ಒಂದು ಕಾಲದಲ್ಲಿ ಖಾಂಡವಪ್ರಸ್ಥದಲ್ಲಿ ಧರ್ಮರಾಜ ಯುಧಿಷ್ಠಿರನು ರಾಜನಾಗಿದ್ದನು. ಅವನು ಮಹಾತ್ಮ ರಾಜ ಹರಿಶ್ಚಂದ್ರನ ರಾಜಸೂಯ ಯಾಗದ ಕೀರ್ತಿಯನ್ನು ಕೇಳಿ, ತಾನೂ ಈ ಮಹಾಯಾಗವನ್ನು ನೆರವೇರಿಸಬೇಕೆಂಬ ಆಸೆಯಿಂದ ಚಿಂತನೆಗೆ ಜಾರಿದನು. ರಾಜಸೂಯ ಯಾಗವು ಕೇವಲ ಯಜ್ಞವಲ್ಲ, ಅದು ಒಬ್ಬ ರಾಜನ ಸಾಮರ್ಥ್ಯ, ಧರ್ಮ ಮತ್ತು ಸಾಮ್ರಾಜ್ಯದ ವೈಭವವನ್ನು ಲೋಕಕ್ಕೆ ತೋರಿಸುವ ಸಂಕೇತವಾಗಿತ್ತು. ಯುಧಿಷ್ಠಿರನ ಮನಸ್ಸು ಈ ಯೋಜನೆಯ ಸುತ್ತಲೇ ತಿರುಗಿತು. ಅವನು ತನ್ನ ಮಂತ್ರಿಗಳು, ಸಹೋದರರು, ಋಷಿಗಳು ಮತ್ತು ಋತ್ವಿಜರೊಡನೆ ಸಮಾಲೋಚನೆ ನಡೆಸಿದನು. ಎಲ್ಲರೂ ಒಕ್ಕೊರಲಿನಿಂದ, ಧರ್ಮಜ್ಞ, ನೀನು ಈ ಮಹಾಕ್ರತುವಿಗೆ ಅರ್ಹನಾಗಿದ್ದೀಯಾ ಎಂದು ಘೋಷಿಸಿದರು. ಆದರೆ ಯುಧಿಷ್ಠಿರನಿಗೆ ಒಂದು ಸಂದೇಹವಿತ್ತು. ಈ ಯಾಗಕ್ಕೆ ತನ್ನ ಶಕ್ತಿ ಸಾಕೆ ಎಂದು ಅವನು ಆಲೋಚಿಸಿದನು. ಅಂತಿಮವಾಗಿ ಯುಧಿಷ್ಠಿರನು ಶ್ರೀಕೃಷ್ಣನ ಸಲಹೆಯನ್ನು ಕೇಳಲು ನಿರ್ಧರಿಸಿದನು. ಕೃಷ್ಣನು ಆಗಮಿಸಿದಾಗ ಯುಧಿಷ್ಠಿರನು ತನ್ನ ಆಸೆಯನ್ನು ತೆರೆದಿಟ್ಟನು. ಕೃಷ್ಣನು ಯುಧಿಷ್ಠಿರನ ಧರ್ಮನಿಷ್ಠೆ ಮತ್ತು ಸಾಮರ್ಥ್ಯವನ್ನು ಶ್ಲಾಘಿಸಿದನು. ಆದರೆ ಅವನು ಒಂದು ಎಚ್ಚರಿಕೆಯನ್ನು ನೀಡಿದನು. ಯುಧಿಷ್ಠಿರ, ರಾಜಸೂಯ ಯಾಗಕ್ಕೆ ನೀನು ಅರ್ಹನಾದರೂ ಒಂದು ದೊಡ್ಡ ಅಡೆತಡೆಯಿದೆ. ಮಗಧದ ರಾಜ ಜರಾಸಂಧನು ತನ್ನ ಬಲದಿಂದ ನೂರಾರು ರಾಜರನ್ನು ಸೋಲಿಸಿ ಅವರನ್ನು ಬಂಧನದಲ್ಲಿಟ್ಟಿದ್ದಾನೆ. ಆ ರಾಜರನ್ನು ಬಿಡುಗಡೆ ಮಾಡದೆ ರಾಜಸೂಯ ಯಾಗವನ್ನು ಪೂರ್ಣಗೊಳಿಸಲು ಸಾಧ್ಯವಿಲ್ಲ. ಜರಾಸಂಧನನ್ನು ವಧಿಸಿ ಆ ರಾಜರನ್ನು ಮುಕ್ತಗೊಳಿಸಬೇಕು ಎಂದು ಕೃಷ್ಣನು ಸಲಹೆ ನೀಡಿದನು. ಭೀಮಸೇನನು ಈ ಯೋಜನೆಯನ್ನು ಬೆಂಬಲಿಸಿದನು. ಕೃಷ್ಣನಲ್ಲಿ ಯೋಜನೆ, ನನ್ನಲ್ಲಿ ಶಕ್ತಿ ಮತ್ತು ಅರ್ಜುನನಲ್ಲಿ ಜಯವಿದೆ. ನಾವು ಮೂವರು ಸೇರಿ ಜರಾಸಂಧನನ್ನು ಗೆಲ್ಲಬಹುದು ಎಂದು ಘೋಷಿಸಿದನು. ಕೃಷ್ಣ, ಭೀಮ ಮತ್ತು ಅರ್ಜುನರು ಜರಾಸಂಧನ ನಗರಕ್ಕೆ ಸೇನೆಯಿಲ್ಲದೆ ಸ್ನಾತಕರಂತೆ ವೇಷಧರಿಸಿ ಪ್ರವೇಶಿಸಿದರು. ಜರಾಸಂಧನು ಅವರನ್ನು ಶಂಕಿಸಿ, ನೀವು ಯಾರು, ಬಂದ ಉದ್ದೇಶವೇನು ಎಂದು ಕೇಳಿದನು. ಕೃಷ್ಣನು, ನಾವು ಕ್ಷತ್ರಿಯರು, ಶತ್ರುವಿನ ಆತಿಥ್ಯವನ್ನು ಸ್ವೀಕರಿಸುವುದಿಲ್ಲ. ನಾವು ಮೂವರಲ್ಲಿ ಯಾರೊಡನೆ ಯುದ್ಧ ಮಾಡಲು ಬಯಸುತ್ತೀಯಾ ಎಂದು ಸವಾಲು ಹಾಕಿದನು. ಜರಾಸಂಧನು ಭೀಮನನ್ನು ಆರಿಸಿಕೊಂಡನು. ಭೀಮ ಮತ್ತು ಜರಾಸಂಧರ ನಡುವೆ ಹದಿನಾಲ್ಕು ದಿನಗಳ ಕಾಲ ಭೀಕರ ಮಲ್ಲಯುದ್ಧ ನಡೆಯಿತು. ಕೃಷ್ಣನ ಸಲಹೆಯಂತೆ ಭೀಮನು ಜರಾಸಂಧನ ದೇಹವನ್ನು ಎರಡು ಭಾಗವಾಗಿ ಕಿತ್ತು ಅವನನ್ನು ಸಂಹರಿಸಿದನು. ಜರಾಸಂಧನ ವಧೆಯ ನಂತರ ಬಂಧಿತರಾದ ರಾಜರೆಲ್ಲರೂ ಮುಕ್ತರಾದರು. ಈ ಗೆಲುವು ರಾಜಸೂಯ ಯಾಗದ ಸೂಕ್ತ ಆರಂಭವಾಯಿತು. ಯುಧಿಷ್ಠಿರನು ತನ್ನ ಸಹೋದರರನ್ನು ದಿಗ್ವಿಜಯಕ್ಕೆ ಕಳುಹಿಸಿದನು. ಅರ್ಜುನನು ಉತ್ತರ ದಿಕ್ಕನ್ನು, ಭೀಮನು ಪೂರ್ವ ದಿಕ್ಕನ್ನು, ಸಹದೇವನು ದಕ್ಷಿಣ ದಿಕ್ಕನ್ನು ಮತ್ತು ನಕುಲನು ಪಶ್ಚಿಮ ದಿಕ್ಕನ್ನು ಜಯಿಸಿದರು. ಅವರು ಖಾಂಡವಪ್ರಸ್ಥಕ್ಕೆ ವಿಜಯಿಗಳಾಗಿ ಹಿಂದಿರುಗಿದರು. ಈ ದಿಗ್ವಿಜಯದಿಂದ ಯುಧಿಷ್ಠಿರನ ಸಾಮ್ರಾಜ್ಯದ ವೈಭವವು ಇನ್ನಷ್ಟು ಹೆಚ್ಚಿತು. ಅಂತಿಮವಾಗಿ ರಾಜಸೂಯ ಯಾಗದ ದಿನ ಬಂದಿತು. ಯುಧಿಷ್ಠಿರನ ಸಭೆಯು ದಿವ್ಯವಾಗಿತ್ತು.
ಮಹರ್ಷಿಗಳು, ವೇದಪಾರಂಗತರು, ಕ್ಷತ್ರಿಯ ಶ್ರೇಷ್ಠರು, ದೇವತೆಗಳು, ಸಿದ್ಧರು, ರಾಜರ್ಷಿಗಳು, ತಪಸ್ವಿಗಳು, ಆದಿತ್ಯರು, ನಾಗಗಳು ಎಲ್ಲರೂ ಒಂದೆಡೆ ಸೇರಿದ್ದರು. ಎಲ್ಲಾ ದಿಕ್ಕುಗಳಿಂದ ರಾಜರು ರತ್ನಗಳು, ಕುದುರೆಗಳು ಮತ್ತು ವಿವಿಧ ಕಾಣಿಕೆಗಳನ್ನು ತಂದು ಯುಧಿಷ್ಠಿರನನ್ನು ಉಪಾಸಿಸಿದರು. ಪ್ರಾಗ್ಜ್ಯೋತಿಷಾಧಿಪತಿ ಭಗದತ್ತನು ಗಾಳಿಯಂತೆ ವೇಗವಾಗಿ ಓಡುವ ಉತ್ತಮ ಕುದುರೆಗಳನ್ನು ತಂದನು. ಯಜ್ಞದ ವೈಭವವು ಬ್ರಾಹ್ಮಣ ಸಭೆಯನ್ನೇ ಮೀರಿತ್ತು. ಯುಧಿಷ್ಠಿರನು ಸಾಮ್ರಾಜ್ಯದಲ್ಲಿ ಅಭಿಷಿಕ್ತನಾಗಿ ಸಾವಿರಾರು ರಾಜರಿಗಿಂತ ಶ್ರೇಷ್ಠನಾಗಿ ಬೆಳಗಿದನು. ಆದರೆ ಈ ಐಶ್ವರ್ಯವು ಎಲ್ಲರಿಗೂ ಆನಂದವನ್ನುಂಟುಮಾಡಲಿಲ್ಲ. ದುರ್ಯೋಧನನು ಯುಧಿಷ್ಠಿರನ ಸಂಪತ್ತನ್ನು ಕಂಡು ಅಸೂಯೆಗೊಂಡನು. ತಂದೆ, ಯುಧಿಷ್ಠಿರನ ಸಂಪತ್ತನ್ನು ನೋಡಿದಾಗಿನಿಂದ ನನ್ನ ಮನಸ್ಸಿನಲ್ಲಿ ಶಾಂತಿಯಿಲ್ಲ. ನಾನು ಕೃಶನಾಗಿದ್ದೇನೆ, ವಿವರ್ಣನಾಗಿದ್ದೇನೆ, ಶೋಕತಪ್ತನಾಗಿದ್ದೇನೆ ಎಂದು ಧೃತರಾಷ್ಟ್ರನಿಗೆ ಹೇಳಿಕೊಂಡನು. ದುರ್ಯೋಧನನು ಯುಧಿಷ್ಠಿರನ ಸಂಪತ್ತನ್ನು ಕಸಿದುಕೊಳ್ಳಲು ಜೂಜಾಟದ ಯೋಜನೆಯನ್ನು ರೂಪಿಸಿದನು. ವಿದುರನು ಇದಕ್ಕೆ ತೀವ್ರವಾಗಿ ವಿರೋಧಿಸಿದನು. ಜೂಜಾಟವು ಕುಲನಾಶಕ್ಕೆ ಕಾರಣವಾಗುತ್ತದೆ ಎಂದು ಎಚ್ಚರಿಸಿದನು. ಆದರೆ ದುರ್ಯೋಧನನ ಒತ್ತಾಯದ ಮುಂದೆ ಧೃತರಾಷ್ಟ್ರನು ಬಗ್ಗಿದನು. ಅವನು ಯುಧಿಷ್ಠಿರನನ್ನು ಜೂಜಾಟಕ್ಕೆ ಕರೆಯಲು ವಿದುರನನ್ನೇ ಕಳುಹಿಸಿದನು. ಯುಧಿಷ್ಠಿರನಿಗೆ ಜೂಜಾಟ ಇಷ್ಟವಿರಲಿಲ್ಲ. ಆದರೆ ರಾಜಾಜ್ಞೆಯನ್ನು ತಿರಸ್ಕರಿಸಲಾಗದೆ ಅವನು ತನ್ನ ಸಹೋದರರು ಮತ್ತು ದ್ರೌಪದಿಯೊಂದಿಗೆ ಹಸ್ತಿನಾಪುರಕ್ಕೆ ತೆರಳಿದನು. ಸಭೆಯಲ್ಲಿ ಶಕುನಿಯ ಮೋಸದಿಂದ ಯುಧಿಷ್ಠಿರನು ಎಲ್ಲವನ್ನೂ ಕಳೆದುಕೊಂಡನು: ತನ್ನ ಧನ, ರಾಜ್ಯ, ಸಹೋದರರು, ತಾನೇ ಮತ್ತು ದ್ರೌಪದಿಯನ್ನು ಸಹ. ದುರ್ಯೋಧನನ ಆದೇಶದಂತೆ ದುಶ್ಯಾಸನನು ದ್ರೌಪದಿಯನ್ನು ಬಲವಂತವಾಗಿ ಸಭೆಗೆ ಎಳೆದುಕೊಂಡು ಬಂದನು. ದ್ರೌಪದಿಯು ತನ್ನ ಗಂಡ ತನ್ನನ್ನು ಜೂಜಾಟದಲ್ಲಿ ಕಳೆದುಕೊಂಡಿದ್ದಾನೆಯೇ ಎಂದು ಪ್ರಶ್ನಿಸಿದಳು. ಆದರೆ ಸಭೆಯಲ್ಲಿ ಭೀಷ್ಮನು ಸಹ ಈ ಪ್ರಶ್ನೆಗೆ ಉತ್ತರಿಸಲಾಗದೆ ಮೌನವಾದನು. ಕರ್ಣನು ದ್ರೌಪದಿಯನ್ನು ಅವಮಾನಿಸಿದನು. ಇದನ್ನು ಕಂಡ ಭೀಮನು ಕೋಪದಿಂದ ಗರ್ಜಿಸಿದನು. ದುಶ್ಯಾಸನನ ಎದೆಯನ್ನು ಬಗೆದು ರಕ್ತ ಕುಡಿಯುವೆ, ದುರ್ಯೋಧನನ ತೊಡೆಯನ್ನು ಒಡೆಯುವೆ ಎಂದು ಪ್ರತಿಜ್ಞೆ ಮಾಡಿದನು. ಅರ್ಜುನನು ಕರ್ಣನನ್ನು, ಸಹದೇವನು ಶಕುನಿಯನ್ನು ಮತ್ತು ನಕುಲನು ದುರ್ಯೋಧನನ ಪುತ್ರರನ್ನು ಕೊಲ್ಲುವುದಾಗಿ ಶಪಥ ಮಾಡಿದರು. ಧೃತರಾಷ್ಟ್ರನು ಭಯಗೊಂಡು ದ್ರೌಪದಿಗೆ ವರಗಳನ್ನು ನೀಡಿ ಪಾಂಡವರನ್ನು ಬಿಡುಗಡೆಗೊಳಿಸಿದನು. ಆದರೆ ದುರ್ಯೋಧನನ ಒತ್ತಾಯದಿಂದ ಮತ್ತೊಮ್ಮೆ ಜೂಜಾಟವನ್ನು ಆಯೋಜಿಸಿದನು. ಈ ಬಾರಿ ಹನ್ನೆರಡು ವರ್ಷ ವನವಾಸ ಮತ್ತು ಒಂದು ವರ್ಷ ಅಜ್ಞಾತವಾಸದ ಷರತ್ತಿತ್ತು. ಯುಧಿಷ್ಠಿರನು ಮತ್ತೆ ಸೋತು ಪಾಂಡವರು ವನವಾಸಕ್ಕೆ ತೆರಳಿದರು. ವನವಾಸದಲ್ಲಿ ಪಾಂಡವರು ತಮ್ಮ ಪ್ರತಿಜ್ಞೆಗಳನ್ನು ಮರೆಯಲಿಲ್ಲ. ದೇವರ್ಷಿ ನಾರದನು ಕಾಣಿಸಿಕೊಂಡು ದುರ್ಯೋಧನನ ಅಪರಾಧದಿಂದ ಕುರುಕುಲ ವಿನಾಶವಾಗುವುದು ಎಂದು ಎಚ್ಚರಿಸಿದನು. ದ್ರೋಣನು ದುರ್ಯೋಧನನಿಗೆ ಧರ್ಮದ ಮಾರ್ಗದಲ್ಲಿ ನಡೆಯಲು ಸಲಹೆ ನೀಡಿದನು. ಆದರೆ ದುರ್ಯೋಧನನ ಮನಸ್ಸು ಬದಲಾಗಲಿಲ್ಲ. ಹೀಗೆ ಯುಧಿಷ್ಠಿರನ ರಾಜಸೂಯ ಯಾಗವು ಅವನಿಗೆ ಅಪಾರ ಐಶ್ವರ್ಯವನ್ನು ತಂದಿತು. ಆದರೆ ದುರ್ಯೋಧನನ ಅಸೂಯೆ ಮತ್ತು ಜೂಜಾಟದಿಂದಾಗಿ ಅದು ಪಾಂಡವರಿಗೆ ವನವಾಸ ಮತ್ತು ಮಹಾಭಾರತ ಯುದ್ಧದಂತಹ ದುರಂತಕ್ಕೆ ಕಾರಣವಾಯಿತು. ಈ ಕಥೆಯು ಧರ್ಮ, ಕರ್ಮ ಮತ್ತು ಭಾಗ್ಯದ ಸಂಕೀರ್ಣ ಸಂಗಮವನ್ನು ನಮಗೆ ತೋರಿಸುತ್ತದೆ.